ಒಂದ್ ಕಾಲ ಇತ್ತು, ಮಣ್ಣಿನ ಮಡಿಕೆಯಲ್ಲಿ ಅಡುಗೆ ಮಾಡ್ತಾ ಇದ್ರು. ಕಾಲ ಬದಲಾದಂತೆ ಎಲ್ಲವೂ ಅಪ್ಡೇಟ್ ಆಯ್ತು. ಅಕಸ್ಮಾತ್ ನೀವೇನಾದ್ರೂ ನಿಮ್ಮನೇಲಿ aluminum ಪಾತ್ರೆ ಬಳಸ್ತಾ ಇದ್ರೆ ಮಿಸ್ ಮಾಡದೆ ಈ ಸ್ಟೋರಿ ನೋಡಿ.
ಈ ಪಾತ್ರೆ ಅಡುಗೆಗೆ ಬಳಸಿದ್ರೆ ಆರೋಗ್ಯಕ್ಕೆ ಹಾನಿಕರ. aluminum ಪಾತ್ರೆ ಬಳಸಿದ್ರೆ ಬೋನ್ ವೀಕ್. ಅಡುಗೆ ಬೇಗ ಆಗುತ್ತದೆ ಎಂಬ ಕಾರಣಕ್ಕೆ aluminum ಪಾತ್ರೆಗಳನ್ನ ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ. ಈಗ aluminum ಪಾತ್ರೆಗಳಲ್ಲೂ non stick, stainless steel, light weight cookware ಹೀಗೆ ನಾನಾ ರೀತಿಯಲ್ಲಿ ಪಾತ್ರೆಗಳು ಲಭ್ಯವಿದೆ. ಆದ್ರೆ ಈ ಪಾತ್ರೆಗಳು ದೇಹಕ್ಕೆ ಎಷ್ಟು ಸೇಫ್ ಎನ್ನುವಂತ ಪ್ರಶ್ನೆ ಮೂಡೋದಕ್ಕೆ ಶುರುವಾಗಿದೆ. Aluminum ಒಂದು ನೈಸರ್ಗಿಕ ಅಂಶವಾಗಿದ್ದು ಆಹಾರದೊಂದಿಗೆ ಬಹಳ ಕಡಿಮೆ ಪ್ರಮಾಣದಲ್ಲಿ ಬೆರೆಯುತ್ತದೆ. ಇದು ಹಾನಿಕಾರಕವಲ್ಲ. ಆದ್ರೆ ಪ್ಯಾಕೇಜ್ ಮಾಡಿದ ಆಹಾರಗಳಲ್ಲಿ aluminum ಸಂಯುಕ್ತಗಳನ್ನ ಹೆಚ್ಚಾಗಿ ಬಳಸಲಾಗುತ್ತದೆ. ಇದರಿಂದ ಹೆಚ್ಚಿನ ಪ್ರಮಾಣದ aluminum ದೇಹವನ್ನ ತಲುಪುತ್ತವೆ. ಇದು ಕ್ಯಾಲ್ಸಿಯಂ ಹೀರಿಕೊಳ್ಳುವ ಪ್ರಕ್ರಿಯೆಗೆ ಅಡ್ಡಿಯಾಗಿ ಕಾಲಾಂತರದಲ್ಲಿ ಮೂಳೆಯ ಆರೋಗ್ಯದ ಮೇಲೆ ಪರಿಣಾಮ ಬೀರಲು ಪ್ರಾರಂಭಿಸುತ್ತದೆ. ಇನ್ನು ಮೂತ್ರಪಿಂಡದ ತೊಂದರೆ ಇದ್ರೆ aluminum ಅನ್ನ ತೆಗೆದುಹಾಕುವ ದೇಹದ ಸಾಮರ್ಥ್ಯ ಕಡಿಮೆಯಾಗುತ್ತದೆ. ಒಟ್ಟಾರೆ ಸದ್ಯ ಜನರ ಜೀವನ ಕಷ್ಟಕರವಾಗಿದೆ. ಯಾವುದೇ ವಸ್ತು ಬಳಕೆ, ಆಹಾರ ಸೇವನೆ ಪ್ರತಿಯೊಂದರ ಮೇಲೂ ಕೂಡ ನಿಗಾ ವಹಿಸಬೇಕಾಗಿದೆ. ಈಗಿನ ಜನರ ಲೈಫ್ ಸ್ಟೈಲ್ನಲ್ಲಿ ಆಗುತ್ತಿರುವ ಬದಲಾವಣೆ ಅವರ ಆರೋಗ್ಯದ ಮೇಲೆ ಸಹ ಪರಿಣಾಮ ಬೀರುತ್ತದೆ ಎನ್ನಲಾಗುತ್ತಿದೆ. Chandana Krishnappa, Guarantee News, Bengaluru.